ನಿಜವಾಗ್ಲೂ ಈ ವ್ಯವಸ್ಥೆನ ಅಥವಾ ಇದನ್ನು ನೋಡಿ ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. IRB ಅವರ ಒಂದು ಅವೈಜ್ಞಾನಿಕ ಕಾಮಗಾರಿಗೆ ಇವತ್ತು ಮತ್ತೊಂದು ಬಲಿಯಾಗಿದೆ. ಅದು ಬೈಪಾಸಲ್ಲಿ. ಆ ಬೈಪಾಸ್ ರೋಡ್ ಹೇಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅಲ್ಲಿ ಡಬಲ್ ರೋಡು ಸಡನ್ನಾಗಿ ಸಿಂಗಲ್ ರೋಡ್ ಆಗುತ್ತೆ. ಆ ಸಲುವಾಗಿ ಅದೊಂದು ಆಕ್ಸಿಡೆಂಟ್ ಸ್ಪಾಟ್ ಆಗಿ ಮಾರ್ಪಾಡಾಗಿದೆ. ತುಂಬ ಆಕ್ಸಿಡೆಂಟ್ಗಳಲ್ಲಾಯಿತು. ಇಷ್ಟೇ ಅಲ್ಲ, ಇಡೀ ಉತ್ತರ ಕನ್ನಡದಾದ್ಯಂತ ಈ ವಿಳಂಬ ಕಾಮಗಾರಿ ಅಥವಾ ಈ ಅವೈಜ್ಞಾನಿಕವಾಗಿ ಮಾಡ್ತಾ ಇರುವಂಥ ಕಾಮಗಾರಿಯಿಂದಾಗಿ ಪದೇ ಪದೇ ಆಕ್ಸಿಡೆಂಟ್ಗಳು ಸಂಭವಿಸ್ತಾನೆ ಇದೆ. ಮೇಲಿಂದ ಮೇಲೆ ಎಷ್ಟಂತಂದರೆ, ಲೈಕ್ ಯಾರೋ ಒಬ್ಬ ಬೈಕ್ ತಗೊಂಡು ಅಥವಾ ವೆಹಿಕಲ್ ತಗೊಂಡು ಹೊರಗೆ ಬಿದ್ದ ಅಂತಂದರೆ ಅವನು ವಾಪಸ್ ಬರೋದೇ ಡೌಟು ಅನಿಸುವಷ್ಟು ಮಟ್ಟಿಗೆ ಈ ಆಕ್ಸಿಡೆಂಟ್ಗಳು ಕಾಡ್ತಾ ಇದೆ ಉತ್ತರ ಕನ್ನಡವನ್ನು. ಭಟ್ಕಳದಲ್ಲೇ ನೀವು ನೋಡೋದಾದರೆ ಹೋದ ತಿಂಗಳಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಅದರ ಮೊದಲು ಸಾಕಷ್ಟಾಯಿತು, ಬಟ್ ಅದು ತುಂಬ ಸದ್ದು ಮಾಡಿದಂಥ ಆಕ್ಸಿಡೆಂಟ್. ಯಾಕಂದರೆ ಬೆಳಿಗ್ಗೆ ಬೆಳಿಗ್ಗೆ ದಂಪತಿಗಳು ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಆಗ ನೂರು ಮಸೀದಿ ಎದುರುಗಡೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಸ್ಪಾಟಲ್ಲಿ ಆತ ಸಾವನ್ನಪ್ತಾನೆ. ಅದು ತಲೆ ಮೇಲೆ ಗಾಡಿ ಹತ್ತುತ್ತೆ. ಅಲ್ಲೂ ಕೂಡ ಅವೈಜ್ಞಾನಿಕ ಕಾಮಗಾರಿ ಕಾರಣ. ಯಾಕಂದರೆ ಆ ಜಾಗದಲ್ಲಿ ಅಷ್ಟರ ಮಟ್ಟಿಗೆ ಹೊಂಡ ಬಿದ್ದು ರೋಡು ಅವ್ಯವಸ್ಥಿತವಾಗಿತ್ತು. ಆ ಪರಿ ರೋಡ್ ಕೆಟ್ಟು ಹೋಗಿತ್ತು. ಮತ್ತು ಅನಂತರ ತ್ಯಾಪೆ ಕೆಲಸ ಮಾಡೋಕ್ಕೆ ಮಾತ್ರ IRB ಅವರು ಯಾವತ್ತೂ ಸದಾ ಸಜ್ಜಾಗಿ ಇರ್ತಾರೆ. ಆ ಆಕ್ಸಿಡೆಂಟ್ ಆದ ನಂತರ ಒಂದಷ್ಟು ಅಲ್ಲಲ್ಲಿ ತ್ಯಾಪೆ ಹಚ್ಚಿದ್ದೆಲ್ಲ ಮಾಡಿದ್ರು. ಬಟ್ ಈ ರೋಡಿನ ಕಾಮಗಾರಿ ಮಾತ್ರ ಸಂಪೂರ್ಣವಾಗಿ ಮಾಡುವಂಥ ಮನಸ್ಸು ಮಾಡ್ತಾ ಇಲ್ಲ ಇವರು. ಈಗ ಕಾಗೇರಿಯವರು ಬಂದರು. ಅನಂತಕುಮಾರ್ ಹೆಗಡೆ ಇದ್ದಾಗ ಸರಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಒಂದಷ್ಟು ಬದಲಾವಣೆ ಆಯಿತು. ಕಾಗೇರಿಯವರು ಬಂದರು, ಅವರು ಮಾಡ್ಬೋದೇನೋ ಅಂತ ನಿರೀಕ್ಷೆ ಇತ್ತು. ಸರ್ಕಾರ ಬಂದು ಇಷ್ಟು ದಿನಗಳು ಕಳೆದರೂ ಕೂಡ ಈ ಆಮೆಗತಿಯ ಕಾಮಗಾರಿ ಇದೆಯಲ್ಲ, ಇದು ಹಾಗೆ ನಡ್ಕೊಂಡು ಹೋಗ್ತಾ ಇದೆ ಬಿಟ್ಟರೆ ಅದಕ್ಕೆ ತ್ವರಿತಗತಿ ಬರ್ತಾನೇ ಇಲ್ಲ. ಟೋಲ್ ಮಾತ್ರ ಕರೆಕ್ಟಾಗಿ ತಮ್ಮದು ಒಂದು 70% ರೋಡಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಟೋಲ್ ವಸೂಲಿ ಮಾಡ್ತಾಯಿದ್ರಿ. ಹಾಗೆ 70% ಯಾವ ರೀತಿ ಮಾಮೂಲು ರೋಡಲ್ಲಿ 70% ನೀವು ಅಚೀವ್ಮೆಂಟ್ ಮಾಡಿದರೂ ಕೂಡ ಅದ್ರ ಬಗ್ಗೆಯೂ ಕೂಡ ಗ್ಯಾರಂಟಿ ಇಲ್ಲ, ಆದರೂ ಅಚೀವ್ ಮಾಡಿದರೂ ಕೂಡ ನೀವು ನಗರ ಪ್ರದೇಶ ಅಂತ ಹೇಳೋದು ದೊಡ್ಡ ಜನದಟ್ಟಣೆ ಇರುವಂಥ ಜಾಗ ಆಗಿತ್ತು. ಆ ಜಾಗದಲ್ಲಿ ನಿಮ್ಮ ಕಾಮಗಾರಿಗಳು ನಡೀತಾ ಇಲ್ಲ. ಸಬೂಬು ನೆಪಗಳು ಎಲ್ಲವೂ ಕೂಡ ಸಾಗ್ತಾ ಇದೆ, ಬಟ್ ಆಗ್ತಾ ಇಲ್ಲ. ಈ ನಡುವೆ ನಾವು ಸಂಸದರನ್ನು ಚೇಂಜ್ ಮಾಡಾಯಿತು. ಹೊಸ ಸಂಸದರು ಕೂಡ ಅಂಥದ್ದೇನು ದೊಡ್ಡ ಮಟ್ಟಿಗಿನ ಒಂದು ಒಂದು ಇನಿಷಿಯೇಟ್ ತಗೋತಾ ಇಲ್ಲ. ಇದಕ್ಕೆಲ್ಲ ಜನ ಹೋರಾಟ ಮಾಡ್ತಾರಂತಂದರೆ ಜನನೂ ಕೂಡ ಯಾವುದೇ ಒಂದು ಹೋರಾಟಕ್ಕೆ ಸಜ್ಜಾಗಲ್ಲ. ಹೋರಾಟಗಾರರು ಹೋರಾಟದ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಆನಂತರ ಸುಮ್ಮನಾಗಿ ಬಿಡುವಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಅದರ ನಡುವೆ ಹೆಣಗಳು ಉರುಳುತ್ತಾನೆ ಇದೆ. ಉತ್ತರ ಕನ್ನಡ ರಸ್ತೆ ಅಂತ ಹೇಳೋದು ಸ್ಮಶಾನವಾಗಿ ಕನ್ವರ್ಟ್ ಆಗ್ತಾ ಇದೆ. ಇದನ್ನು ಯಾರು ಪ್ರಶ್ನೆ ಮಾಡೋದು? ಕೇಂದ್ರ BJPಯವ್ರ ಕಾರಣಕ್ಕೆ ಇಲ್ಲಿ ಯಾರೂ ಕೂಡ BJPಯವರು ಧ್ವನಿ ಎತ್ತದಂಥ ಪರಿಸ್ಥಿತಿ ಇದೆ. ಕಾಂಗ್ರೆಸ್ ನಾಯಕರಂತೂ ಇದ್ರ ಬಗ್ಗೆ ಪ್ರಶ್ನೆ ಮಾಡೋಕ್ಕೆ ಮುಂದಾಗ್ತಾ ಇಲ್ಲ. ಜನಸಾಮಾನ್ಯರು ಅವರವ್ರ ಪಾಡಿಗೆ ಈ ಇಂಥದ್ದೆಲ್ಲ ನೋಡಿಕೊಂಡು, ಇಂಥ ಅಪಸವ್ಯಗಳನ್ನು ಅಥವಾ ಸಾವುಗಳನ್ನೆಲ್ಲ ನೋಡಿಕೊಂಡು ಸುಮ್ಮನಾಗ್ತಾ ಇದ್ದಾರೆ ಬಿಟ್ಟರೆ ಇದನ್ನು ಪ್ರಶ್ನೆ ಮಾಡೋಕ್ಕೆ ಯಾರೂ ಕೂಡ ಮುಂದಾಗ್ತಾ ಇಲ್ಲ. ಬೇರೆ ಬೇರೆ ಕಾರಣಕ್ಕೆ ಜನ ಹೋರಾಟ ಮಾಡೋದು ಎಲ್ಲ ಇದ್ದೇ ಇದೆ. ಹೋರಾಟದ ಕಿಚ್ಚೇನಿಲ್ವಾ ಅಂತ ಹೇಳಿದ್ರೆ ನಿಜವಾಗ್ಲೂ ಹೋರಾಟದ ಕಿಚ್ಚಿರೋ ಸಲುವಾಗಿ ಎಲ್ಲ ಕಾರ್ಯಕ್ರಮದಲ್ಲೂ ಜನ ಸೇರ್ತಾರೆ. ಬಟ್ ಇಂಥ ಒಂದು ಹೋರಾಟದಲ್ಲಿ ಜನ ಭಾಗಿಯಾಗಲ್ಲ ಮತ್ತು ಹೋರಾಟದ ಒಂದು ಮನೋಭಾವನೆಯನ್ನು ತೋರಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಇದು ನಿತ್ಯ ನಿರಂತರ ಸಂತೆ ಆಗಿ ಹೋಗಿದೆ. ನಿಮಗೆ ಉತ್ತರ ಕನ್ನಡ ಅಂದ ತಕ್ಷಣ ಮಲತಾಯಿ ಧೋರಣೆ ಅಂತ ಯಾವಾಗಿಂದನೂ ಅನ್ನಿಸ್ತಾ ಇದೆ. ಯಾಕಂತಂದರೆ ದಕ್ಷಿಣ ಕನ್ನಡದಲ್ಲಿ ಇದೇ ಕಾಮಗಾರಿ ಸ್ಟಾರ್ಟ್ ಅಂದರೆ ಒಂದು ಏನು 10-12 ವರ್ಷಗಳಾಯಿತು ಈ ಒಂದು ರಸ್ತೆ ಕಾಮಗಾರಿ ಅದೇ ಸಮಯಕ್ಕೆ ಸ್ಟಾರ್ಟ್ ಆಗಿತ್ತು. ಬಟ್ ಎಲ್ಲವೂ ಕೂಡ ವ್ಯವಸ್ಥಿತ. ಅಲ್ಲೇನು ಮೇಲ್ಸೇತುವೆ ಇದೆ, ಕೆಳ ಸೇತುವೆ ಇದೆ, ಸಬ್ವೇಗಳಾಗಿದೆ, ಪ್ರತಿಯೊಂದು ಆಗಿದೆ. ರೋಡು ಕೂಡ ಅತ್ಯಂತ ನಾಜೂಕಾಗಿದೆ. ಬಟ್ ಉತ್ತರ ಕನ್ನಡ ಅಂತ ಬಂದಾಗ ಅದೇ ಸಮಯಕ್ಕೆ ಪ್ರಾರಂಭ ಆಗಿದ್ದರೂ ಕೂಡ ಇಲ್ಲಿ ಕಾಮಗಾರಿ ಪೂರ್ಣವಾಗಿ ಆಗ್ತಾ ಇಲ್ಲ. ಅದು ಹೆಚ್ಚಿನ ಕಾಮಗಾರಿಗಳು ಅವೈಜ್ಞಾನಿಕವಾಗಿ ಆಗ್ತಾ ಇದೆ. ಇದನ್ನೆಲ್ಲ ಪ್ರಶ್ನೆ ಮಾಡುವಂಥ ಮನೋಭಾವನೆ ತೋರಿಸಬೇಕು ಮತ್ತು ಈ ನಿಟ್ಟಿನಲ್ಲಿ ಸಂಸದರು ಕೂಡ ಯೋಚನೆ ಮಾಡಬೇಕು. ತಾವು ತುಂಬ ವಿದ್ಯಾವಂತರು ಕೂಡ ಹೌದು. ಆ ಸಲುವಾಗಿ ತಾವು ಈಸಿಯಾಗಿ ಇಂಥ ಎಲ್ಲ ಕಾಮಗಾರಿಗಳನ್ನು ಆದಷ್ಟು ಬೇಗ ಮಾಡಿಸ್ಬೋದು. ಅದು ಏನು ಚಿಕ್ಕ ಇಡೀ ಉತ್ತರ ಕನ್ನಡಕ್ಕೆ ಸಂಬಂಧಿಸಿದಂಥ ಕಾಮಗಾರಿ, ಯಾವುದೋ ಒಂದು ಭಾಗಕ್ಕೆ ಅಥವಾ ಯಾವುದೋ ಒಂದು ಸೀಮಿತ ಜನರಿಗೆ ಸಂಬಂಧಿಸಿದ ಕಾಮಗಾರಿ ಆದರೆ ಇದರ ಬಗ್ಗೆ ನೀವು ಒಂದು ಸ್ವಲ್ಪ ಅಸಡ್ಡೆಯನ್ನು ತೋರಿಸ್ಬೋದಾಗಿತ್ತೇನೋ. ಆದರೆ ಇದು ಹಾಗಿಲ್ಲ. ಅದು ಜನರ ಜೀವನ ಜೊತೆ ಆಟ ಆಡ್ತಿರುವಂಥ ವಿಚಾರ ಆಗಿರೋ ಕಾರಣಕ್ಕೆ ದಯವಿಟ್ಟು ಇಂಥ ಕಾಮಗಾರಿಯನ್ನು ಆದಷ್ಟು ಬೇಗ ಮುಗಿಸ್ಕೊಡಿ. ಈಗಲಾದರೂ ನೀವು ಇದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಅದಕ್ಕೂ ಹೆಚ್ಚು ಏನೂ ಮಾಡೋಕ್ಕಾಗಲ್ಲ. ಪತ್ರಿಕೆ ಅಂತೂ ಜನ ಓದಲ್ಲ. ಸಾಕಷ್ಟು ಇಂಥ ವಿಚಾರಗಳನ್ನು ಪತ್ರಿಕೆಯಲ್ಲೂ ಬರೆದಾಯಿತು. ಅದರ ಬಗ್ಗೆ ಯಾರೂ ಯೋಚನೆಯೂ ಕೂಡ ಮಾಡಲ್ಲ. ಆ ಸಲುವಾಗಿ ಇವತ್ತು ವಿಡಿಯೋದ ಮೂಲಕ ಆದರೂ ಒಂದಷ್ಟು ಜನಕ್ಕೆ ಇದರ ಬಗ್ಗೆ ಮಾಹಿತಿ ಆದರೂ ಹೋಗಲಿ.
ಏನಾದ್ರು ಸರ್ಕಾರದ ಮೇಲೆ ಒತ್ತಡ ಹೇರುವಂಥ ಪ್ರಯತ್ನಗಳವರು ಆಗಲಿ ಅನ್ನೋ ಸಲುವಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ನೋಡಿ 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 ಬೇಸತ್ತು ಹೋಗಿದ್ದೀವಿ. ಈ ಹೆಣಗಳು, ಯಾರೋ ಒಬ್ಬರು ಸಾಯೋದು, ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಹೆಣ ತರೋದು, ಅದನ್ನು ನೋಡೋಕೆ ಒಂದಷ್ಟು ಜನ ಬರೋದು, ಅಲ್ಲಿ ಅವರ ಕುಟುಂಬದವರು ಗೋಳು ಅಂತ ಅಳೋದು, ಇದನ್ನೆಲ್ಲ ನೋಡಿ ನೋಡಿ ತುಂಬ ಬೇಸರ ಅಂತ ಅನಿಸ್ತು. ಆ ಸಲುವಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.